ಅಲ್ಲ, ಟೈಮ್ ಎಷ್ಟಾತೇನು? ಅಕ್ಕ ಏನೋ ಮಕ್ಕೊಂಡಾಳ. ಮಕ್ಕೋವಲ್ಲಕ ನಾನು ಎದ್ದಾನೆ. ಹೆಂಗಾದ್ರೂ ಎಬ್ಸೋದು ಬೇಡ, ಇನ್ನೊಂದು ಚವತ್ತು ಮಕ್ಕೊಳ್ಳಿ. ದಿನಾನು ಲಘುನೇ ಎದ್ದೆಲ್ಲ ಮಾಡ್ಕೊತಾಳ. ಏನು ನನ್ನ ಎಬ್ಸಂಗಿಲ್ಲ, ಏನಿಲ್ಲ. ಮಕ್ಕೊಳ್ಳಿ, ಯಾಕ ನಿದ್ದೆ ಜೋರು ಹತ್ತೇವ ಅಕ್ಕವಾಗ. ಮಕ್ಕೊಳ್ಳಕ್ಕಿ. ನಾನೇ ಎದ್ದು ಓಟು ಹೊರಗಿಂದ ಒಳಗಿಂದ ಕಸ ಹೊಡೆದು, ಅಡುಗೆ ಮನ್ಯಾಗ ಬೂದಿ ಎಲ್ಲ ಬಳದು ಇಂದಾಗ ಎಬ್ಬಿಸ್ತಾನಂತ. ಅಡುಗೆದು ಗೊತ್ತಾಂಗಿಲ್ಲ ನನಗೆ. ಗೊತ್ತಿದ್ರೆ ಅಡುಗೆದು ಎಲ್ಲ ಮಾಡಿಬಿಡ್ತಿದ್ನಿ. ನಾಲ್ಕಾಗೈತೆ ಏನ, ಮಕ್ಕೊಳ್ಳಕ್ಕಿ. ಮಾನ್ಸ ಎಲ್ಲಿ ಹೋದ್ಲು? ನೀನು ಕತ್ಲೈತಿ, ಎಲ್ಲದು ಹೋದ್ಲ ಏನ? ಬಾದಿಗೆ ರೂಮ್ಗೆ ಹೋಗ್ಯಾಳ ಏನ? ಬಚ್ಚಲ ಮನೆಗೆ. ಮಕ್ಕಂಡು ಏನು ಮತ್ತೆ ಮಕ್ಕಳದು, ಎದ್ದು ಕಸ ಗಿಸ ಹೊಡೆದ್ರ ಆತದಾಗ. ಹೊಲಕ್ಕೊಂದು ಬುತ್ತಿ ಕಟ್ಬೇಕು. ಮಕ್ಕೊಂಡೆ ಅಂದ್ರೆ ಮತ್ತೆ ನಿದ್ದೆ ಜೋ ಮತ್ತೆ ಬಿಡ್ತೈತಿ. ಎದ್ದು ಕಸ ಗಿಸ ಹೊಡೆದ್ರ ಆತು. ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವ್ರಿ. ನಾವು ಆರಾಮದೇವಿ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ. ಇದೇ ಥರ ಪ್ರೀತಿ ಪ್ರೋತ್ಸಾಹನ ಕೊಡ್ರಿ, ಐಪ್ ಪಾಯಿಂಟ್ಸ್ ಕೊಡ್ರಿ ಅಂತಂದು ಕೇಳಾಕತ್ತೇನ್ರಿ. ನಿನ್ನೆನೇ ಹೇಳೇನ್ರಿ, ಐಪ್ ಪಾಯಿಂಟ್ಸ್ ನಮ್ಮಂಥ ಸಣ್ಣ ಸಣ್ಣ ಕ್ರಿಯೇಟರ್ಸ್ಗೆ ಸ್ವಲ್ಪ ಹೆಲ್ಪ್ ಆಕತ್ರಿ. ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಹಾಕಕ್ಕೆ ಸಹಾಯ ಆದಂಗೆ ಆಕತ್ರಿ ನಿಮ್ಮಿಂದ. ಹಾಗಾಗಿ ಕೇಳಾಕತ್ತೀನಿ ರೀ. ಆಮೇಲೆ ಸಿಂಧು ಅವರು ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ, ವಿಶ್ ಮಾಡಿರಿ ಅಂತಂದು ಮೆಸೇಜ್ ಹಾಕಿದ್ರು. ಸಿಂಧು ಅವರೇ, ನಿಮಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೂರು ಕಾಲ ಸುಖವಾಗಿ ಬಾಳ್ರಿ ಅಂತಂದು ಬೇಡ್ಕೊಂತೇನೆ ರೀ. ಆಮೇಲೆ ಪೂಜಾ ಅವರು ನಂದು ಬರ್ತಡೇ ಐತ್ರಿ, ವಿಶ್ ಮಾಡಿರಿ ಅಂತಂದು ಮೆಸೇಜ್ ಹಾಕಿದ್ರಿ. ಪೂಜಾ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಭಗವಂತ ಅಂತಂದು ಕೇಳ್ಕೊಂತೇನೆ ರೀ. ಬನ್ನಿ, ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಮೇಲೆ ಇವಾಗ ಬೆಳಗಿನ ಜಾವ 4 ಗಂಟೆ ಆಗೈತ್ರಿ. ಮತ್ತು ಮನೆಗೆ ನಾವು ಕೆಲಸ ಮಕ್ಕೊಂಡ್ವಿ ಅಂದ್ರೆ ಮತ್ತೆ ನಿದ್ದೆ ಜೋಮ್ ಹತ್ತಿ ಬಿಡ್ತೈತ್ರಿ. ಮತ್ತೆ ಎದ್ದು ಕೆಲಸ ಮಾಡ್ಕೊಂಡ್ರಷ್ಟ ಚಲೋ ರೀ ಅಂತಂದು ಎದ್ದೇವ್ರಿ. ಕೆಲಸ ಮಾಡ್ಕೊಂಡು ಹೋಗವಿ ನೋಡ್ರಿ. ನೀವು ಹಿಂಗೆ ಮಾಡ್ಕೊಂತ ಹೋಕ್ಕಿರೇನ ಕೆಲಸಗಳು ಮನ್ಯಾಗ ನಾವು ಬೆಳಗ್ಗೆ ಎದ್ಗುಡ್ಲೆ ಅಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಅಕ್ಕವ ಯಾಕ ಮಕ್ಕೊಂಡಾಳ, ಮಕ್ಕವಲ್ಲಕ. ಇಲ್ಲಕ್ರೆಲ್ಲಿ ಇಟ ತನಕ ಮಕ್ಕೋಬೇಕು. ಆಕಿ ಎದ್ದು ದೌಡ ವಾರೆ ಮಾಡ್ಕೊಂತಿದ್ಲು. ಯಾಕ ನಿದ್ದೆ ಹತ್ತಿದಂಗೆ ಕಾಣ್ತಾವು, ರಾತ್ರಿ ತಲೆನೋವು ಯಾಕತೈತಿ ಅಂದದ್ಲು. ಹಾಗಾಗಿ ಮಕ್ಕೊಂಡಂಗೆ ಕಾಣ್ತಾಳ. ಈ ಓಟು ಕಸ ಹೊಡೆದು ಒಂದು ಕೈ ಕಲ್ಲ ಅಂದ್ಬಿಡ್ತಾನೆ, ಸ್ವಚ್ಛಕತಿ. ಹಿಂದಾಗ ಬಾಂಡೆ ಗಿಂಡೆ ನೋಡ್ತಾನೆ. ಹಿಂದಕ್ಕೆ ಹಾಕ್ಕೊಂಡು ಒಂದಿಟ್ಟು ಬೆಳಕರದ್ರ ಚಲೋನವ. ಹಿಂದೆ ಕತ್ಲೈತಿ, ನನಗೂ ಭಯ ಅನ್ನಿಸ್ತೈತಿ ಕತ್ಲಿದ್ದಾಗ. ಒಳಗಿಂದ ಎಷ್ಟರ ಕೆಲಸ ಮಾಡ್ಕೋಬೋದು, ಕತ್ಲಿದ್ರ ಲೈಟ್ ಹಾಕ್ಕೊಂಡು ಹೊರಗೆ ಹೋಗಕ್ಕೆ ಹೆದ್ರಿಕೆ ಅನ್ನಿಸ್ತೈತಿ. ಇದೇನು ಬಿಡು, ಹಳ್ಳ್ಯಾಗ ಎದ್ದಿರ್ತಾರ, ಹೊಲಕ್ಕೆ ಹೋಗೋರು ಮಾಡೋರು, ಆಕಳ ಹೊರಗೆ ಕಟ್ಟೋದು ಮಾಡೋದು ಮಾಡ್ತಿರ್ತಾರ. ಆದರೂ ನನಗೆ ಹೊರಗೆ ಹೋಗಕ್ಕೆ ಹೆದ್ರಿಕೆ ಅನ್ನಿಸ್ತೈತಿ. ಇಂದ ಬೇಕಂದ್ರೆ ಒಂದಿಟ್ಟು ಬೆಳಕರಿಲಿ, 6, 6:30 ಸುಮಾರು ಹೋಗಿ ಓಸಿ ತಿಕ್ಕೆಂತಾನೆ. ಅಯ್ಯೋ, ಎಲ್ಲ ಎದ್ದು ಕಸ ಹೊಡ್ಯಕತ್ತಾಳ. ನಾನು ಎಲ್ಲಿ ಬಚ್ಚಲ ಮನೆಗೆ ಎಲ್ಲಿಗೆ ಹೋಗ್ಯಾಳ ಅಂತ ಅನ್ಕೊಂಡಾನಿ.
ಮಾನ್ಸ, ಏ ಮಾನ್ಸ. ಅಕ್ಕ ಎದ್ದು ಬಂದೇನಕ್ಕ? ಮಕ್ಕೊಂಡಿ ಅಂತಂದು ಸುಮ್ಮನೆ ಬಂದಕ್ಕ ನಾನು. ಮಕ್ಕವಲ್ಲಕ್ಕ ಇನ್ನೊಂದು ಚವತ್ತು ಅಂತಂದು. ಮಕ್ಕೋಬೇಕಿಲ್ಲಕ್ಕ, ನಾ ಮಾಡ್ತಿದ್ದಿ ಕಸನೆಲ್ಲ ಎಲ್ಲ. ಏ ನೀನು ಯಾಕೆ ಎದ್ದಳಕ್ಕೆ ಹೋಗಿದ್ದಿ ನೀನು? ಓದ್ಕೊಂತಿರ್ತಿದ್ದಿ ರಾತ್ರಿ 12-1 ಗಂಟೆ ತನಕ, ಮಕ್ಕೋಬೇಕಿಲ್ಲ. ನಾ ಎದ್ದು ಮಾಡ್ತಿದ್ದೆ. ದೌಡ್ ಎದಕ್ಕೆ ಎದಕ್ಕೆ ಎದ್ದಳಕ್ಕೆ ಹೋಗಿದ್ದಿ? ಇನ್ನೊಂದು ಚವತ್ತು ಮಕ್ಕೋಬೇಕಿಲ್ಲ 6 ಗಂಟೆ ತನಕ. ಇಲ್ಲ ಹೇಳಕ್ಕ, ಎಚ್ಚರ ಆಗ್ಬಿಡ್ತಾ ನಿದ್ದೆ ಬರಲೇ ಇಲ್ಲಕ್ಕ. ಹಾಗಾಗಿ ಮತ್ತೆಗಿ ಕೆಲಸ ಹಾಕವು ಮಕ್ಕಳದೇನು ಅಂತಂದು ಎದ್ದು ಬಂದ್ಯಾಕ. ಕಸನೆಲ್ಲ ಮಾಡ್ದಂತ ತಗೊಳಕ್ಕ, ನೀನು ಬೇರೆ ಏನಾರ ಕೆಲಸ ಇದ್ರ ನೋಡ್ಕೊ. ಸರಿ ತಗೋ, ನಾನೇ ಹಿಂದಕ್ಕೆ ಬಾಂಡೆ ಹಾಕ್ಕೊಂಡು ಬಾಂಡೆ ತಿಕ್ಕಿ ಆಮೇಲೆ ಹಿಂದಾಗ ಅಡುಗೆಗೆ ನಿಂದಿರ್ತಾನೆ. ಬಾಂಡೆ ನಾನು ತಿಕ್ತಿದ್ನಕ್ಕ, ನೀ ಅಡುಗೆಗೆ ಜಳಕ ಮಾಡಿ ಅಡುಗೆ ಕುಂದ್ರಬೇಕಿಲ್ಲ ಕಾತಾಗ. ಇಲ್ಲಿ ತಗೋ ಬಾಳ ಬಾಂಡೆ ನಾನು ತಿಕ್ತಾನೆ, ನೀ ಕಸನೆಲ್ಲ ಮಾಡು, ಮನೆ ದೊಡ್ಡದಾಗೈತಿ, ಕಸನೆಲ್ಲ ಮಾಡತ್ಲೆ ನಾ ಹೋಗಿ ಬಾಂಡೆ ತಿಕ್ಕಿ ಹಿಂದಾಗ ಮಕ ತಕೊಂಡು ಬಾಂಡೆ ತಿಕ್ಕಿ ಎಡ್ಲಿ ಒಲೆಯಾಗ ನೀರು ಇಡ್ತಾನೆ. ಕಸ ಗಿಸ ಹೊಡೆದು ಮಕ ತೊಕ. ಬಿಸಿನೀರ್ನಾಗ ಬರೋಬ್ಬರಿ ಥಂಡಿ ಬಿಟ್ಟೈತಿ ಹೊರಗೆ, ತಣ್ಣೀರನ್ನೇ ತಗೋಬೇಡವ, ಬಿಸಿನೀರನ್ನೇ ತಕೋ, ನೀರು ಇಡ್ತಾನೆ ಹಿಂದಕ್ಕೆ. ಆಮೇಲೆ ಹಿಂದಾಗ ಅಡುಗೆ ಇಡ್ತಾನೆ, ಚಾ ಮಾಡ್ತಾನೆ, ಕುಡಿದು ಕುಡಿದು ಬೇಕಂದ್ರೆ ಓದ್ಕೊಂತ ಕುಂದ್ರು ಅಂತ ನೀನು. ಆಯ್ತು ಹೇಳಕ್ಕ, ನಾನು ಕಸ ಹೊಡೆದು ಕಲ್ಲು ಒರೆಸ್ಬಿಡ್ತಾನೆ. ಕಾಪಾಡಪ್ಪ ರಾಘವೇಂದ್ರ ಸ್ವಾಮಿ, ಒಳ್ಳೇದು ಮಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಐತ್ರಿ, ಹಾಗಾಗಿ ಕೈ ಮುಗಿದೆ. ಬನ್ನಿ ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಏಟತ್ತು ಕಸ ಹೊಡೆದು ಕಲ್ಲು ಒರೆಸೋದು, ಓಟುನ ಅಲ್ಲೇ ಅಲ್ಲಿಂದ ಅನ್ಕೊಂತ ಬಂದಾನೆ, ಇಲ್ಲಿ ಓಟು ತುದಿಗಂದು ಕಲ್ಲು ಒರೆಸ್ಕೊಂತ ಬರ್ತೇನೆ. ಮಂಜ ಏನು ಮಕ್ಕಂಡ ನಾನು, ಅವನು ನಿದ್ದಿ ಅಂದ್ರೆ ನಿದ್ದೆ ಬಿಡ, ಅವನಿಗಂತ 8 ಆದ್ರೆ ಎದ್ದಳಂಗಿಲ್ಲ ಅವನು. ದೌಡೆದ್ದು ಹುಡ್ಕೋದು ಮಾಡೋದು ಮಾಡಂಗಿಲ್ಲ ಅವನು. ಅವ್ವ ಮಕ್ಕೊಂಡಳ ಎದ್ದಾಳ, ಪಾಪ ಒಬ್ಬಾಕೆ ಅವ್ವ ಊರಿಗೆ ಹೋಗ್ಬೇಕು ನಾನು, ಬಂದಲ್ಲೇ 3 ದಿವಸ ಆತು, ಹೋಗ್ಯಾರ ಹೋಗ್ಬೇಕು ಪಾಪ. ಅವ್ಗ ಒಬ್ಬಾಕಿಗೆ ವಜ್ಜಕತಿ ಕೆಲ್ಸಗಳು ಹೊಲ್ದಾಗ ಊಟಕ್ಕೆ ಅದನ್ನ ಕಟ್ಟೋದು ಮಾಡೋದು ನೋಡ್ತಾನೆ ನಿಂದ್ರ ಅಕ್ಕ ಅವ್ನು ಕೇಳ್ತಾನೆ, ನಾಳೆ ಹೋದ್ರ ಆತ್ ಮತ್ತೆ ಬಂದು ಪಾಪ ಆಕಿಗೂ ವಜ್ಜೆ ಅವಾಗ. ಇವ ಏನು ಥಂಡಿ ಬಿಟ್ಟತಿ ಇನ್ನು ಮ್ಯಾಲೆ ಹಿಂಗ ನೋಡು, ಬರೋಬ್ಬರಿ ಥಂಡಿ ಸುರಿಯಾಕತೈತಿ. ಆ ಹುಡುಗಿ ಹೊರಗಿಂದ ಕಸ ಹೆಂಗೆ ಹೊಡಿತೈತೆ ಏನವ ಇವ. ಥಂಡಿ ಬಾಂಡೆ ನೀರು ಮುಟ್ಟಂಗೆ ಆಗೋದು ನೋಡಂಗ. ಲಘು ಲಘುನ ಬಾಂಡೆ ತಿಕ್ಕೊಂಡು ಒಳಗೆ ಹೋಗ್ಬಿಡ್ತಾನೆ. ಒಲೆ ಮುಂದೆ ಕುಂತ್ವಿ ಅಂದ್ರೆ ಥಂಡಿ ಹತ್ತಲ್ಲ ಅಷ್ಟು, ಚಾ ಇಟ್ಬಿಡ್ತಾನವ ಫಸ್ಟ್. ಚಾ ಕುಡಿದ್ವಿ ಅಂದ್ರೆ ಒಂದಿಟ್ಟು ಥಂಡಿ ಸರಿತೈತೆ ನೋಡು. ಆತ ಈ ವೀಸದವು ಬಡ ಬಡ ತಿಕ್ಕಿ ಹೋಗಿ ಚಪಾತಿನಾರ ಮಾಡ್ತಾನೆ. ಬರೀ ರೊಟ್ಟಿನ ಮಾಡೋದಾಗೈತಿ ವಾರಂದ್ ವಾರ, ಒಟ್ಟು ಹಿಟ್ಟು ಬೀಸಿದ್ದಂಗೆ ಐತಿ, ಚಪಾತಿ ಮಾಡೇ ಇಲ್ಲ. ಓಸು ಚಪಾತಿ ಮಾಡಿ ತೆಗಿತೇನೆ, ಚಪಾತಿ ಮಾಡಿ ಏನಾರ ಒಂದಿಟ್ಟು ಪಲ್ಯ ಮಾಡಿ. ಈಕಿ ಲತಾ ಎದ್ದಾಳ್ತದ್ಲು ಯಾಕ ಇವತ್ತು ಎದ್ದಲ್ ನೋಡಿ, ಇನ್ನು ಮಕ್ಕಂಡಾರ ಏನ, ಇನ್ನು ಆರಾಗಿಲ್ಲಲ್ಲ. ನಡೀತೈತೆ ಅವ್ರದ್ದೇನು ಆಟ ಹೊಲದ್ದು, ಈಗೇನು ಸುಗ್ಗಿ ಚಲೋ ಆಗಿಲ್ಲಲ್ಲ, ಅವ್ರದ್ದು ಏನು ಕೆಲಸ ಇಲ್ಲ.
ಅತ್ತೆಯರು ಮಕ್ಕೊಂಡಾರೇನ? ಎದ್ದು ಆಮೇಲೆ ಬೇಕಾರ ಆಕಳಿಗೆ ಅದಕ್ಕೆ ನೀರು ಇಡವಲ್ರಕ. ಹೋಗಿ ಅಡ್ಗೆಗೆ ಕುಂತು ಬಿಡ್ತಾನೆ. ನಾನು ಓಸು ಬಂಡೆ ತಿಕ್ಕೊಂಡು ಚಹಾ ಸೋಸೋದು ಬಂಡೆದಾಗ ಐತಿ ಅಂತಂದು ಕುಂತೆ. ನಾ ಇಲ್ಲಿ ಚಹಾ ಮಾಡ್ಕೊಂಡು ಕುಡ್ದ ಹೊರಗೆ ಬಂದ್ಬಿಡ್ತಿದ್ದೆ. ಸಕ್ರೆ ಚಹಾ ಪುಡಿ ಸ್ವಲ್ಪ ಐತಿ, ಹೇಳಿ ತರಿಸ್ಬೇಕು. ಥಂಡಿ ದಿನ ಒಂದು ದಿನಕ್ಕೆ ನಾಲ್ಕೈದು ಸರಿ ಅಂತ ಚಹಾ ಮಾಡೇ ಮಾಡ್ತೇವಿ. ಸಕ್ರೆ ಚಹಾ ಪುಡಿದ ಹೊಡೆತು ಭಾಳ ಆಕತಿ. ಹೇಳಿ ಇನ್ನೊಂದಿಟ್ಟು ತರಿಸಿಟ್ಕೋಬೇಕು. ಮತ್ತೆ ಯಾರ ಬಂದ್ಲಿ ಮಾಡಲಿ, ಇಲ್ಲಕ್ರ ಮತ್ತು ಇದು ತರಿಸಿ ಮಾಡ್ದಂಗಿಲ್ಲ. ಒಂದಿಟ್ಟು ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ನಾಲ್ಕೈದು ದಿವ್ಸ ಆಕತಿ. ಹೇಳ್ಬೇಕು ಸಂತಿಗೆ ಹೋದಾಗ ಒಂದಿಟ್ಟು ಸಕ್ರೆ ಚಹಾ ಪುಡಿ ಒಂದು ಸ್ವಲ್ಪ ಜಾಸ್ತಿನ ತೊಗೊಂಬಂದ್ಬಿಡ್ರಿ ಅಂತಂದು. ಆಕಿನ ಮಾನ್ಸನು ಇಲ್ಲೇ ಅದಾಳ, ಓದ್ಕೋವಲ್ಲಕ. ಮತ್ತು ಅವನು ಅಲ್ಲಿ ಪಾಪ ಒಬ್ಬೇಕೆ ಆಕತಿ, ಎಲ್ಲ ವಾರೆ ಮಾಡ್ಕೊಳಕ. ಅವಾಗ ನೋಡ್ಬೇಕು ಕಳ ಏನು ಮಾಡ್ತಾಳ. ಈಗ ನನಗೆ ನಾನು ಹೋಗುವ ಅನ್ನೋಕೆ ಆಗಲ್ಲ, ಪಾಪ ಬಂದಾತಿ ಅಂತಂದು. ಪಾಪ ಅವನು ಅಲ್ಲಿ ಒಬ್ಬೇಕೆ ಆಕಾಳ, ಹೊಲಕ್ಕೆ ಬುತ್ತಿ ಅದನ್ನ ಕಟ್ತಿರ್ತಾಳ. ಮನ್ಯಾಗ ಒಂದಿಟ್ಟು ಆಸರ ಆದ್ರೆ ಅದಕ್ಕಾರ ಕಸಾನೆಲ್ಲ ಮಾಡಿ ಒಂದಿಟ್ಟು ದೇವ್ರ ಪೂಜೆ ಮಾಡಿದ್ರೆ ಸಾಕು, ಅವಾಗ ಉಳ್ದು ದೋಟು ಮಾಡ್ಕೊತಾಳ. ಚಲೋತ್ನಂಗೆ ಪರೀಕ್ಷೆ ಬರೆದು ಒಳ್ಳೆ ಮಾರ್ಕಸ್ ತೆಗೆದ್ಲು ಅಂದ್ರೆ ಚಲೋ ಆಕತಿ. ಇಲ್ಲ ಕ್ರಾಪ್ ಎಲ್ಲಿ ಎಲ್ಲಾರ ಮತ್ತೆ ಗಂಡು ನೋಡಕ್ಕೆ ಹತ್ಬಿಡ್ತೈತಿ. ಒಂದಿಟ್ಟು ಮಾರ್ಕಸ್ ಚಲೋ ತೆಗೆದ್ಲು ಅಂದ್ರೆ ಹೇಳಕ್ಕೆ ಬರ್ತೈತಿ. ಅಪ್ಪಗ ಇನ್ನೋಟು ಏಟು ಓದ್ತಾಳ ಓದ್ಲಪ್ಪ, ಬೇಕಾರ ಮುಂದೆ ನೋಡುವಂತೆ ಅಂತ, ಈಗ ಬ್ಯಾಡ ಅಂತಂದು. ವಾದ್ವವ ಓ ಥಂಡಿ ಹುಳ ಹುಪ್ಪಡಿ ಗೊತ್ತಾಗಂಗಿಲ್ಲ. ಇಲ್ಲಂತ್ರ ಒಂದು ಲೈಟ್ ಹಾಕಿಸ್ರಿ ಅಂತಂದು ಹೇಳಿ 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 ಸಾಕಾತು. ರಾತ್ರಿನ ತಿಕ್ಕಾಕ್ ಬರ್ತೈತಿ ಬಾಂಡೆನ. ಹೊಲಿ ಹೊತ್ಕೊಂಡತಿ. ಇನ್ನೊಂಚೂರು ಕಟ್ಗೆ ತೊಗೊಂಬಂದು ಹಾಕ್ಬೇಕು ನೋಡು. ಬಿಸಿನೀರು ಇದ್ವು ಅಂದ್ರೆ ಎದ್ದೆದ್ದರು ಮುಖ ತೊಕೊಳಕ ಚಲೋ ಆಕತಿ. ಥಂಡಿಗೆ ಅದಕ್ಕೆ ತಣ್ಣೀರು ಮುಟ್ಟಂಗಂಗಿಲ್ಲ, ಹಂಗೆ ಕೈಯಾಗ ಮಂಜಿ ಗರ್ದಂಗೆ ಆಗ್ಬಿಡ್ತಾವು. ಬಾಂಡೆ ತಿಕ್ಕತ್ಲೆಗೆ ಯಾವಾಗ ಕೈ ಬಿಸಿ ಮಾಡ್ಕೊತಾನೆ ಅನ್ನಂಗಾಗಿತ್ತು ನೋಡುವ. ಯವ್ವ, ಥಂಡಿ ಜಗ್ಗಟ್ಟು ಬಿದ್ದತ್ ನೋಡಿ. ಇನ್ಮೇಲಿನ ಬರೋಬ್ಬರಿ ಬೀಳ್ತದಂತ. ಬಂದು ಉಣ್ವಿಗೆ ಬಂಡಿ ನಡುಕ್ತಾವಂತ ನೋಡಿ, ಅಷ್ಟು ಚಳಿ ಬೀಳ್ತದಂತ. ಯವ್ವ, ಏನು ಥಂಡಿ ಬೀಳ್ತದವ ಯವ್ವ. ಮನುಷ್ಯಂದು ಜನ್ಮ ಹೆಂಗೆ ಅಂದ್ರೆ ಚಳಿಗೂ ತಡ್ಕೊಳಂಗಿಲ್ಲ, ಮಳೆಗೂ ತಡ್ಕೊಳಂಗಿಲ್ಲ, ಇತ್ತಾಗ ಬ್ಯಾಸಿಗೆಗೂ ತಡ್ಕೊಳಂಗಿಲ್ಲ ನೋಡು. ಮಳೆ ಇದ್ದಾಗ ಮಳೆ ಮಳೆ ಮಳೆ, ಯಾಕಾರ ಮಳೆ ಐತೆ ಏನವ, ಯಾವಾಗ ಚಳಿಗಾಲ ಮಳೆ ಬೇಸಿಗೆಗಾಲ ಬರ್ತೈತಿ ಏನೋ ಅನ್ಕತಿ. ಚಳಿಗಾಲ ಬಂದಾಗ ಯಾವ ಚಳಿ ಯಾರು ತಡ್ಕೊಂಡರು, ಮಳೆಗಾಲ ಯಾವಾಗ ಬರ್ತೈತಿ, ಬ್ಯಾಸಿಗೆ ಯಾವಾಗ ಬರ್ತೈತಿ ಅನ್ನಂಗತಿ. ಅದೇ ಬ್ಯಾಸಿಗೆಗಾಲ ಬಂದಾಗ ಯವ್ವ ಶಿವ ಶಿವ ಯಾಕಪ್ಪ ಎಷ್ಟು ಬಿಸಿಲು ಕೊಟ್ಟಿದಿ, ಸಾಕಪ್ಪ ಮಳೆ ತಂಬರಪ್ಪ ಮಳೆ ರಾಯ ಅನ್ನಂಗಕತಿ. ಯವ್ವ, ಮನುಷ್ಯನ ಜನ್ಮ ಎದಕ್ಕೆ ತಡ್ಕೊಳಂಗಿಲ್ಲ ನೋಡು ಒಟ್ಟ. ಆತು ಬಿಸಿನೀರು ಇರುವಲ್ವಕ ಚೆನ್ನಾಗಿ ಉರಿ ಹಾಕಿದ್ವಿ ಅಂದ್ರೆ ಒಂದೊಂದು ಚರಿಗೆ ತುಂಬ್ಕೊಂಡು ಮುಖ ಇಕ್ಕ ತಕ್ಕೊಂಡವ್ರು ಇನ್ನೊಂದು ಚರಿಗೆ ತಂದು ಹಾಕ್ತಿರ್ತಾರೆ, ನಡಿತೈತಿ. ಜಳಕ ಮಾಡೋರು ಮತ್ತು ಈಗ ಮಾವರು ಹೊಲಕ್ಕೆ ಹೋಗೋರು, ಇವರು ಹೊಲಕ್ಕೆ ಹೋಗೋರು ಇರ್ತಾರೆ. ಅತ್ತಿಯರು ಎದ್ದಾರ ಏನು ಮಾಡ್ಯಾರ, ಹೋಗಿ ಚಾಕರ ಇಡ್ದಂತಡಿ. ಚಾಕರ ಇಟ್ಟು ಒಂದಿಟ್ಟು ಚಪಾತಿ ಇಟ್ಟು ಕಲಸಿ ಇಟ್ಬಿಡ್ತಾನೆ. ಹಂಗೆ ಕೀ ಮಾಂಸ ಕಸನೆಲ್ಲ ಮಾಡಿ ಏನು ಮುಖ ಇಕ್ಕ ತೊಕೊಂಡು ಮಕ್ಕೊಂಡ್ಲ ಏನು ಓದ್ಕೊಂತ ಕುಂತಾಳು. ಒಟ್ಟ ಇತ್ಲ ಬಂದಿಲ್ಲ, ಅಡುಗೆ ಮನೆ ಕಡೆ ಬಂದಿಲ್ಲ, ಇಲ್ಲಿ ಇಡ್ಲಿ ಒಲಿ ಕಡೆ ಬಂದಿಲ್ಲ. ನೋಡ್ತಾನೆ ಅಂದ್ರೆ ಹೋಗಿ ಅಡುಗೆ ಮನ್ಯಾಗ ಚಾಕರ ಇಟ್ಬಿಡ್ತಾನೆ. ಅತ್ತೆಯರು ಎದ್ದು ಬಂದು ಚಾನ ಕೇಳ್ತಾರೆ ಎದ್ದಾಳತ್ಲೆ, ಅವ್ರಿಗೂ ಥಂಡಿಗೆ ಚಾ ಬೇಕು.
ಆಕಳಿಗೆ ಅದಕ್ಕೆ ನೀರಿಟ್ಟು ಒಂದಿಟ್ಟು ಮೇವು ಹಾಕ್ಬರ್ರಿ ಅತ್ತಿಯರ ಅಂತ ಅನ್ಬೇಕು ಅವ್ರಿಗೆ. ಅವು ನಾವು ಹೋಗತ್ಲೆ ಅವ್ರಿಗೆ ರೂಢಿ ಆಗ್ಬಿಟ್ಟವು ಆಕಳುಗಳು. ಒಟ್ಟ ನಾವು ಹೋಗತ್ಲೆ ಹಿಂಗೆ ಮಾಡ್ತದೆ ಅದು ಕರ ಅಂತನ ಅತ್ತಿಯರ್ನ ಹುಡುಕ್ತಿರ್ತೈತಿ. ಚಾಕಿಟ್ಟನಿ ಹೋಗಿ ಹೆಡ್ಲಿ ಒಲ್ಯಾಗ ನೀರು ಇಟ್ಟು ಬಂದಾನಿ. ಎದ್ದಳರು ಮಕ ಇಕ ತೊಕ್ಕವಲ್ರಕ. ಈಕಿ ಮಾನ್ಸ ಹೋಗಿದ್ದೆ ಕೊನೆಗೆ ಓದ್ಕೊಂತ ಕುಂತಾಳ ಪಾಪ. ಚಹಾ ಕುಡಿತಾಳೆ ಏನು ಮಾಡ್ತಾಳೆ, ಇಂದ ಕುಡಿತಾನೆ ತೊಗೊಳಕ ನಾನು ಒಂದಿಟ್ಟು ಓದೋದೈತಿ, ಬೆಳಕು ಕರತ್ಲೆ ಒಂದಿಟ್ಟು ಓದಿದ್ರ ತಲೆಯಾಗ ಉಳಿತೈತಕ್ಕ ಅಂತಂದು ಇದು ಮಾಡಿದ್ಲು. ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಅದನ್ನೆಲ್ಲ ಎತ್ತಿಟ್ಟನಿ. ಒಂದಿಟ್ಟು ಕೊಯ್ಕೊಂಡು ಪಲ್ಯನಾರ ಮಾಡಿಬಿಡ್ತಾನೆ, ಲಘುನ ಪಲ್ಯ ಮಾಡಿ ಚಪಾತಿ ಮಾಡಿಬಿಡ್ತಾನೆ. ಜ್ಯೋತಿ ಚಾ ಮಾಡಿ ಏನು ಬೇ? ಹ್ಞೂ ರೀ ಅತ್ತಿಯರ, ಇಟ್ಟನ್ ಬರ್ರಿ ಚಾ ಕುಡಿವಂತ್ರಂತೆ. ಇದು ಎಡ್ಲಿ ಒಲ್ಯಾಗ ನೀರು ಇಟ್ಟಿದ್ ನೋಡ್ರಿ ಅತ್ತಿಯರ, ಮುಖ ಇಕ ತೊಕೋಬೇಕತ್ರಿ. ಮುಖ ತಕೊಂಡ ಬಂದು ನೋಡುವ, ಈಗ ಹೋಗಿ ಏನು ಆ ಥಂಡಿ ಬಿಟ್ಟತಿ ತೀರ, ಯಪ್ಪ ಬರಬ್ಬರಿ ಬಿಟ್ಟತಿ ನೋಡು ಥಂಡಿ, ಎದ್ದಳಂಗಂಗಿಲ್ಲ. ಮುಖ ತಕ್ಕೊಂಡು ಬಿಸಿನೀರು ಇಟ್ಟಿದಿ ಚಲೋ ಅಥವಾ ಇವ ತಣ್ಣೀರು ಮುಟ್ಟಂಗಂಗಿಲ್ಲ ನೋಡು. ಅಪ್ಪ ಶಿಶುವ ಥಂಡಿಗೆ ಒಂದರ ಶೀತ. ಮುಂಚೆಲ್ಲ ದೌಡೆದ್ದು ಎಷ್ಟು ವಾರೆ ಮಾಡ್ಕೊತಿದ್ವಿ, ಈಗಂತ್ರ ನೋಡುವ ಎಲ್ಲ ನೀನ ಮಾಡ್ತಿದ್ದಿ. ಥಂಡ್ಯಾಗ ನಾ ಏನು ಮಾಡಂಗಿಲ್ಲ, ಆದ್ರೂ ಶೀತ ಅಂದ್ರೆ ಶೀತ. ಚಾ ಇಟ್ಟೇನೋ ಒಂದು ಕಪ್ ಚಾ ಕೊಡವ. ಚಾ ಇನ್ನೊಂದು ತಟ್ಟದ ಐತಿ. ಮತ್ತು ಇವರು ಮಾವರು ಎದ್ರ ಬೇಕಾಕತ್ರಿ ಅತ್ತಿಯರ, ಇರುವಲ್ದಕ್ಕ ಒಂದಿಟ್ಟು ಸಣ್ಣ ಕಿಟ್ಟನ ಉರಿನ ತಗೋರಿ ಅತ್ತಿಯರ, ಚಾ ಕುಡೀರಿ ನೀವು, ಥಂಡಿ ಜಗ್ಗಟ್ಟು ಬಿದ್ದತ್ರಿ. ಯಾಕೋ ಇವನ್ನೆಲ್ಲ ಕಾಯಿಪಲ್ಲೆ ಅವನು ಹೊರ ತೆಗೆದಿಟ್ಬಿಟ್ಟಿದಿ. ಒಂದು ಇದು ಅವ್ರಿಕಾಳು ಅದನ್ನ ಸುಲಿದ್ ಕೊಡ್ಲೇನು, ಪಲ್ಯ ಗಿಲ್ಯ ಮಾಡ್ತೀಯ? ಹ್ಞೂ ರೀ ಅತ್ತಿಯರ, ಮತ್ತು ಈಗ ಪಲ್ಯಕ್ಕ ಏನಿಲ್ರಿ ಕಾಯಿಪಲ್ಲೆ, ಸೊಪ್ಪು ಮೆಂತ್ಯ ಸೊಪ್ಪು ಎಂತ ಚಲೋ ಐತ್ರಿ, ಮಲ ಮಲ ಅನ್ನಕತ್ತೈತಿ. ಒಂದಿಟ್ಟು ಒಂದು ಉಳ್ಳಾಗಡ್ಡಿ ಅದನ್ನ ಹೆಚ್ಚಿಟ್ಟು ಬಿಡ್ರಿ ಅತ್ತಿಯರ, ಹೊಲಕ್ಕೆ ಕಟ್ಟಕ್ಕೆ ಬರ್ತೈತ್ರಿ. ಸೊಪ್ಪು ಉಳ್ಳಾಗಡ್ಡಿ ಪಚಡಿ ಚಲೋ ಆಕತ್ರಿ ಅತ್ತಿಯರ. ಮತ್ತು ಅವ್ರಿಕಾಳು ಸುಲಿದ್ ಕೊಟ್ರಿ ಅಂದ್ರೆ ಪಲ್ಯ ಮಾಡಿಬಿಡ್ತಾನೆ. ಒಂದು ನಾಲ್ಕು ಚಪಾತಿ ಮಾಡ್ತಾನೆ ರೀ ಅತ್ತಿಯರ. ವಾರಂದ್ ವಾರ ಬರೀ ರೊಟ್ಟಿನ ಮಾಡಿವೆ, ಒಂದು ನಾಲ್ಕು ಚಪಾತಿ ಮಾಡಿಬಿಟ್ಟೆ ಅಂದ್ರೆ ಚಲೋ ಆಕತ್ರಿ. ಹ್ಞೂ ಹಂಗೆ ಮಾಡ್ತಗೋ. ಹಾಂ, ಸಂಜೆ ಮುಂದೆ ಬೇಕಂದ್ರೆ ಮುದ್ದೆ ಗಿದ್ದಿ ಮಾಡುವಂತೆ ಅಂತ. ಈಗ ಮತ್ತು ಹೊಲಕ್ಕೆ ಚಪಾತಿ ಕಟ್, ಏನು ಒಂದು ಅಪ್ಪತ್ತು ತಿಂತಾರ, ರೊಟ್ಟಿನ ಬೇಕಂತಂದು ಏನು ರೊಟ್ಟಿನ ಬಯಸಂಗಿಲ್ಲ, ಚಪಾತಿನ ಮಾಡಿಬಿಡವ ಹಂಗಾರ. ಅವ್ರಿಕಾಳು ತೊಗೊಂಡು ತಡಿಯಲ್ಲಿ ನಡಮನೆಗೆ ಹೋಗಿ ಕುತ್ಕೊಂಡು ಸುಲಿದು ಕೊಡ್ತಾನೆ. ಹ್ಞೂ ರೀ ಅತ್ತಿಯರ, ಅಲ್ಲಿ ಮಾವರು ಇನ್ನೂ ಎದ್ದಿಲ್ಲ ಅನ್ರಿ ಅತ್ತಿಯರ, ಇನ್ನೂ ಎಡ್ಲಿ ಒಲ್ಯಾಗ ನೀರು ಅದು ಅಂತಂದು ಹೇಳ್ಬೇಕತ್ರಿ ಮಾವರಿಗೆ. ಅವರು ಹೋಗಿ ಹಿಂದೆ ಇದ್ರಾಗ ಟ್ಯಾಕ್ಯಾಗ ಇರೋವು ತಣ್ಣನ ನೀರು ಅವನ ತೊಗೊಂಡು ತೊಗೊಂಬಂದ್ಬಿಡ್ತಾರೆ ರೀ ಮುಖಾನ. ಒಂದಿಟ್ಟು ಹೇಳ್ರಿ ಅತ್ತಿಯರ ನೀವು ಚಾ ಕುಡಿದು ಹೋದ್ಮೇಲೆ. ಹ್ಞೂ ಹೌದು ತಡಿಯವ, ನಿಮ್ಮ ಮಾವಗಂತರೂ ಇದನ್ನ ಆಗಂಗಿಲ್ಲ, ಹೋಗಿ ತೊಗೊಂಡು ಇದು ಮಾಡ್ಬಿಡ್ತಾರ. ಹೋಗ್ಕಂತಡಿ ಚಾ ಕುಡ್ದು ಹೋಗಿ ಅವ್ರಿಗೆ ಕಾಳ ಸುಲ್ಕೊಂತ ಕುಂದಿರ್ತಾನಲ್ಲೇ, ಬಸಿ ಹೇಳ್ತಾನೆ ಮಾವಗ, ಏನು ಹೋಗ್ಯತೆ ಏನು ಮಕ್ಕೊಂಡಾರ ನೋಡ್ತಾನೆ. ಆತು ತಗೊಳ್ರಿ ಅತ್ತಿಯರ, ಏನು ಸಾರು ಮಾಡ್ಲಿರಿ ಈಗ? ನೋಡುವ, ಟಮಾಟೆ ಹಣ್ಣು ಇದ್ವು ಅಂದ್ರೆ ಟಮಾಟೆ ಹಣ್ಣು ಕಿವುಚಿ ಸಾರು ಮಾಡಿ ಅನ್ನ ಮಾಡಿ ಚಪಾತಿ ಮಾಡಿ ಮತ್ತು ಅವ್ರಿಕಾಳು ಸುಲ್ಕ್ ಕೊಡ್ತಾನೆ. ಆಟ ಮಾಡ್ಕೆ ಅವ್ರಿಕಾಳು ಸುಲ್ಕೊಂಬರ್ತಾನೆ. ಅವ್ರಿಕಾಳು ಅಲ್ಲಿ ಇಟ್ಕೊಂಡು ಹೋಗಿ ಒಂದಿಟ್ಟು ಆಕಳ ನೋಡ್ಕೊಂಬರ್ತಾನವ. ಬೆಳಗ್ಗೆ ಎದ್ದಾಗಿಂದ ನೀನು ಹೋಗಿದ್ದೆ ಹೆಂಗ, ಮತ್ತೆ ಏನಾರ ಮೇವು ಗೀವು ಹಾಕಿ ಬಂದಿದ್ದೆ? ಇಲ್ರಿ ಅತ್ತಿಯರ, ಇವರು ಏನಂದ್ರು ನಾನು ಇದು ಆಕಳ ಮನಿದೆಲ್ಲ ಕಸ ಗಿಸ ಹೊಡೆದು ಒಂದಿಟ್ಟು ಇದು ಮಾಡಿ ಸ್ವಚ್ಛ ಮಾಡಿ ಬರ್ತಾನೆ, ಹೋಗಿ ಹುಲ್ಲು ಹಾಕ್ತಾನೆ, ನಡೀತೈತೆ ತಗೋ ನಾ ಹೊಕ್ಕಾನಿ ಅಂತ ಅಂದ್ರಿ ಅತ್ಯಾರ. ಮತ್ತು ನಾ ಏನು ಹೋಗಕ್ಕೆ ಹೋಗಿಲ್ಲ ರೀ ಅತ್ಯಾರ. ಹೌದೇನು ಅವ್ನಾಗೇನಂಗಾರ? ಮತ್ತು ಕರಿಯಿಂದ ಕಟ್ಯಾನ ಏನೋ ನೋಡ್ತಾನೆ, ಹೋಗಿ ಒಂದೊಂದಿಟ್ಟು ಸುಳ್ಳು ಕೊಡ್ತಾನೆ ತಡಿ ನಿನಗೆ. ಸುಲಿದು ಕೊಟ್ಟ ಮುಂದಿನ ಕೆಲಸ ಮಾಡ್ಕೊತಾನೆ ನಾನು. ಹ್ಞೂ ರೀ ಅತ್ಯಾರ, ಒಂದಿಟ್ಟು ಬಚ್ಚಲ ಅದನ್ನ ತಿಕ್ಬೇಕ್ರಿ ಇವತ್ತು. ಇದು ಬ್ಲೀಚಿಂಗ್ ಪೌಡ್ರ್ ಬರ್ತೈತಲ್ರಿ ಈ ಥರ ಬೆಳ್ಳಂದದು ಖಾಲಿ ಆಗಿತ್ತು. ಒಂದಿಟ್ಟು ಮಾವರಿಗೆ ಹೇಳ್ರಿ ಅತ್ತ, ಪ್ಯಾಟೆಗೆ ಹೋದ್ರಂದ್ರೆ ತೊಗೊಂಬರಕ ನೆನಪಾಗಂಗಿಲ್ಲ ರೀ. ಅತ್ಲಾಗ ಹೋದ್ರಂದ್ರೆ ತೊಗೊಂಬ ಅಂತಂದು ಹೇಳ್ರಿ ನೆನಪಿಂದ. ಹಾಕಿದ್ರೆ ಸ್ವಚ್ಛ ಆಕೈತ್ರಿ ಅತ್ಯಾರ ಬಚ್ಚಲ ಅದು. ಹೌದು ತಡಿವ, ಹೇಳಿದ್ದು ಚಲೋ ಆತು ನೋಡ್ರಿ. ರಂಗೋಲಿ ಇಟ್ಟು ಖಾಲಿ ಆಗೈತಿ ಅಂತ ಅನ್ನಕತ್ತಿದ್ದಿ, ಅದನ್ನ ಹೇಳ್ತಾನೆ ತಡಿ ನಿಮ್ಮ ಮಾವಗ. ಚಾದ ಇಳಿಬಿಡ್ತಾನೆ, ಚಾ ಇಳಿವಿ ಚಪಾತಿಗಿರ ಹಾಕೊಂಡ್ಬಿಡ್ತಾನೆ ತಗ. ಹಿಟ್ಟು ಕಲ್ಸಿದ್ದ ಐತಿ, ಚಪಾತಿ ಹಿಟ್ಟು ಹೂವು ನಂಗಾಗೈತೆ ನೋಡಂಗ. ಒಂದೀಟು ನೆನೆಗೆ ಇಟ್ಬಿಟ್ವಿ ಅಂದ್ರೆ ಚಲೋ ಆಕತಿ ಚಪಾತಿ. ಹಂಗ ಹಿಟ್ಟು ಕಲಸಿ ಹಂಗ ಉದ್ದಿದ್ವಿ ಅಂದ್ರೆ ಲಟ್ಟಿಸ್ಬಿಟ್ವಿ ಅಂದ್ರೆ ಚಲೋನಾಗಂಗಿಲ್ಲ ನೋಡಿ ಅಂತ. ಚಲೋ ಬರು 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 ಬರಾಕತ್ತಾವು ಚಪಾತಿ. ಆತು, ಇದಿಷ್ಟು ಮಾಡಿ ತೆಗೆದು ಪಲ್ಯಕ್ಕೆ ಇಟ್ಬಿಡ್ತಾನೆ. ಅತ್ತಿಯರಿನೂ ಅವ್ರಿಗೆ ಕಾಳು ಸೋಸ್ಕೊಡ್ಬೇಕಲ್ಲ, ಇದನ್ನ ಚಪಾತಿ ಮಾಡಿ ತೆಗೆದು ಸಾರಿಗೆ ಇಟ್ಬಿಡ್ತಾನೆ ತಗ. ಒಂದಿಟ್ಟು ಟಮಾಟೆ ಹಣ್ಣು ಕಿವುಚಿ ದೌಡ ಬಿಡ್ತೈತಿ ಚಪಾತಿ ಅಂತ ಒಟ್ಟ ತಡ ಆಗಂಗ ಇಲ್ಲ ನೋಡು. ಆ ರೊಟ್ಟಿ ಆದ್ರೆ ಎಟೋ ತಗತಿ, ರೊಟ್ಟಿ ಸಾಗಂಗಿಲ್ಲ ದೌಡು, ಜಿಗಿ ಇದಾಗಂಗಿಲ್ಲಲ್ಲ. ಚಪಾತಿ ಹಿಟ್ಟು ಜಿಗಿ ಇರ್ತೈತಿ, ನಾವು ಹೆಂಗೆ ಲಟ್ಟಿಸ್ತೇವೆ ಹಂಗೆ ಈಚ್ತಾವು. ಆತು ನೋಡಿದ್ ಒಂದು ಮಾಡಿ ತೆಗೆದು ಸಾರಿಗೆ ಇಟ್ಬಿಡ್ತಾನೆ. ಸಾರಿಗೆ ಇಟ್ಟನಿ, ಹಸಿಮೆಣ್ಸಿಕಾಯಿ ಹಾಕಿ ಸಾರು ಮಾಡಿದ್ದಲ್ಲ ಎಷ್ಟು ದಿವಸ ಆಗಿತ್ತು, ಅದಕ್ಕೆ ಒಂದಿಟ್ಟು ಸಾರಿಗೆ ಇಟ್ಟನಿ.
ಜ್ಯೋತಿ, ಆಗೈತೇನೋ ಅಡಿಗೆ? ನಾ ಇದು ಹೊಲಕ್ಕೆ ಕಟ್ಟು ದೌಡು, ಮತ್ತು ನಾ ಹೋಗ್ಬೇಕು. ಇಬ್ಬರು ಹೆಣ್ಣಾಳದಾರಂತ, ಮತ್ತು ಇಬ್ರು ಹೆಣ್ಣಾಳು ಇಬ್ರು ಗಂಡಾಳಿಗೆ ಹೇಳ್ಯಾರಂತ. ಮತ್ತು ಅಪ್ಪ ಇನ್ನೂ ಮನ್ಯಾಗ ಐತಿ, ಮಕ್ಕೊಂಡೈತಿ. ಥಂಡಿ ಬರೋಬ್ಬರಿ ಐತಲ್ಲ, ಹಂಗಾಗಿ ಅಪ್ಪ ನಾನು ಚವತ್ ನಿಂತು ಬರ್ತಾನಪ್ಪ ನಾನು ಅಂತ. ನಾನು ಹೊಕ್ಕಾನಿ. ಮತ್ತು ಒಂದಿಟ್ಟು ದೌಡ ಆಗದಿದ್ರೆ ನನಗೆ ಬುತ್ತಿ ಕಟ್ಟಿ ಕೊಡು, ನಾ ಒಯ್ತೇನಿ. ಇಲ್ಲಕ್ರ ನೋಡು ಮತ್ತೆ ಹೆಂಗೆ ಮಾಡ್ತೀಯನ. ನಾಷ್ಟಾನು ಒಲ್ ತಗೋ, ನನಗೆ ಹೊಲಕ್ಕೆ ಕೊಟ್ಟು ಕಳಿಸು. ಏನೋ ಏನೂ ತಿನ್ನಂಗಾಗಿಲ್ಲ ಥಂಡಿಗೆ, ಅದಕ್ಕೆ ನಾನು ಚವತ್ ನಿಂತಿದ್ದು ತಿಂತಾನಂತ ಹೊಲಕ್ಕೆ ಕೊಟ್ಟು ಕಳಿಸ್ತೀ ಹಂಗಾರೆ.
ಹೌದೇನ್ರಿ, ಮತ್ತೆ ಈಗೇನು ಅಲ್ರಿ ಹಂಗಾರ? ಹೊಲಕ್ಕೆ ಕೊಡ್ತಾನೆ ತಗೋರಿ ಹಂಗಾರ. ನಾನು ಇದು ಸಾರಾಗೈತಿ, ಚಪಾತಿ ಮಾಡೇನ್ರಿ. ಇದು ಮೆಂತ್ಯ ಸೊಪ್ಪು ಐತಿ, ಒಂದಿಟ್ಟು ಉಳ್ಳಾಗಡ್ಡಿ ಅದನ್ನ ಹೆಚ್ಚಿ ಪಚಡಿ ಮಾಡಿ ಕೊಟ್ಟು ಕಳಿಸ್ತೇನೆ ರೀ. ಪಲ್ಯ ಒಂದು ಮಾಡ್ಬೇಕ್ರಿ ಅತ್ತೆ ರೀ. ಈಗ ಅವ್ರಿಗೆ ಕಳಿಸ್ಲಿಕತ್ತಾರ, ಮತ್ತು ಸುಲ್ದು ಕೊಟ್ರು ಅಂದ್ರೆ ಪಲ್ಯ ಮಾಡಿ ಕೊಟ್ಟು ಕಳಿಸ್ತಾನೆ ತಗೋರಿ ಹಂಗಾರ. ನಾಷ್ಟ ಅವಲ್ರಿ, ಏನೋ ಉಪ್ಪಿಟ್ಟು ಏನಾರು ಮಾಡ್ಕೊಡ್ತಿದ್ನಿ.
ಇಲ್ಲಿ ತಗೋ, ಬ್ಯಾಡ ಹಂಗಾರೆ. ಹಾಂ, ಕೊಟ್ಟು ಕಳಿಸು.
ಯಾಕ ದೌಡ ಹೋದ್ರು ಹೊಲಕ್ಕೆ, ಕೆಲಸ ಭಾಳ ಇರಂಗೆ ಕಾಣ್ತಾವ ಹೊಲದಾಗ. ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಹೊಸ ಹೊಸ ವಿಡಿಯೋಸ್ ಹಾಕಕ್ಕೆ ಭಾಳ ಖುಷಿಯಿಂದ ಮಾಡಾಕತ್ತೇನೆ ರೀ. ಯಾಕಂದ್ರೆ ನಿಮ್ಗೆ ಭಾಳ ಜನ ಕಮೆಂಟ್ ಮಾಡಿ ತಿಳ್ಸಾಕತ್ತೀರಿ, ಜ್ಯೋತಿ ಚೆನ್ನಾಗಿ ಬರಾಕತ್ತಾವು ವಿಡಿಯೋಸ್ ಅನ್ನೋದನ್ನು. ನೀವು ಹಿಂಗೆ ಕಮೆಂಟ್ ಮಾಡೋದ್ರಿಂದ ನಮ್ಗೆ ಭಾಳ ಖುಷಿ ಅನಿಸ್ತೈತೆ ರೀ. ಹೈಪ್ ಪಾಯಿಂಟ್ಸ್ ಕೊಡ್ರಿ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ, ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತಾನೆ ರೀ. ಪಕ್ಕಾ ಹಳ್ಳಿ ಕತೆಗಳನ್ನ ಹಾಕ್ತಿರ್ತಾನೆ ರೀ. ಇವತ್ತಿನ ಕತೆ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.